ಪ್ರಿಯ ಕೆಳುಗರೆ, ನಮ್ಮ ಇವತ್ತಿನ ಈ ಸಂಚಿಕೆಯಲ್ಲಿ ಯಕ್ಷಗಾನ ಸ್ಥಿತ್ಯಂತರ ಈ ವಿಚಾರದ ಕುರಿತಾಗಿ ಮಾತನಾಡುತ್ತಾರೆ ಉಡುಪಿಯ ಪೂರ್ಣಪ್ರಜ್ಞಾ ಶಿಕ್ಷಣ ಸಂಸ್ಥೆಯಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿರುವ ಶಿವಕುಮಾರ ಅಳಗೋಡು ಅವರು.
ಯಕ್ಷಗಾನವು ಸರ್ವಾಂಗ ಸೌಂದರ್ಯದಿಂದ ಕೂಡಿದ ಪರಿಪೂರ್ಣ ರಂಗಕಲೆ. ಈ ಕಲೆಯಲ್ಲಿ ಆರಾಧನಾಂಶವೇ ಪ್ರಧಾನ. ದೇವಾಲಯಜನ್ಯವಾಗಿ ರೂಪುಗೊಂಡು ಜನಪದ ಲೋಕದಿಂದ ಪೋಷಿಸಲ್ಪಟ್ಟ ಯಕ್ಷಗಾನವನ್ನು ಹಲವು ಹೆಸರುಗಳಿಂದ ಗುರುತಿಸಲಾಗಿದೆ. ವಿಷ್ಣುವಿನ ದಶಾವತಾರವನ್ನು ರಂಗದಲ್ಲಿ ಪ್ರಸ್ತುತಪಡಿಸುವ ನೆಲೆಯಿಂದ ದಶಾವತಾರ ಆಟ ಎಂದು, ಭಾಗವತನೇ ಈ ಕಲೆಯಲ್ಲಿ ಸೂತ್ರಧಾರನಾಗಿರುವುದರಿಂದ ಆತನನ್ನೇ ಕೇಂದ್ರೀಕರಿಸಿ ಭಾಗವತರಾಟ ಎಂದು ಹೆಸರು. ದೇವಾಲಯದ ಆವರಣವನ್ನು ತೊರೆದು ಬಯಲಿನಲ್ಲಿ ಹೊಸ ರೂಪದಿಂದ ಪ್ರದರ್ಶನಗೊಳ್ಳಲು ತೊಡಗಿದಾಗ ಬಯಲಾಟ ಎನ್ನುವ ಹೆಸರು ಪ್ರಾಪ್ತವಾಯಿತು. ಗ್ರಾಮೀಣ ಭಾಗದ ಜನರ ಮಾತಿನಲ್ಲಿ ಆಟ, ಬೈಲಾಟ ಎನ್ನುವ ಹೆಸರು ಇಂದಿಗೂ ಚಾಲ್ತಿಯಲ್ಲಿದೆ. ಈ ಕಲೆಗೆ ಸಂಬಂಧಪಟ್ಟ ಐತಿಹಾಸಿಕ ಉಲ್ಲೇಖಗಳು ಸುಮಾರು 11ನೇ ಶತಮಾನದಿಂದಲೇ ಲಭ್ಯವಾಗುತ್ತದೆ ಎನ್ನುವುದನ್ನು ಹಲವು ವಿದ್ವಾಂಸರು ಚರ್ಚಿಸಿದ್ದಾರೆ. ಮುಳಿಯ ತಿಮ್ಮಪ್ಪಯ್ಯನವರು ಅಗ್ಗಳದೇವನ ಚಂದ್ರಪ್ರಭಾ ಪುರಾಣದಲ್ಲಿನ ಯಕ್ಷಾಂದೋಳ ಪದವನ್ನು ಆಧರಿಸಿ ಇದುವೇ ಯಕ್ಷಗಾನಕ್ಕೆ ಸಂಬಂಧಿಸಿದ ಪ್ರಾಚೀನ ಉಲ್ಲೇಖ ಎಂದಿದ್ದಾರೆ. ಯಕ್ಷಗಾನ ಕಲೆಯನ್ನು ಯಕ್ಷರ ಗುಂಪಿನ ನೆಲೆಯಿಂದ ನೋಡುವ ಪ್ರಯತ್ನಗಳೂ ನಡೆದಿವೆ. ಡಾಕ್ಟರ್ ಶಿವರಾಮ್ ಕಾರಂತರು ಜನಪದ ಹಿನ್ನೆಲೆಯಿಂದಲೂ, ಕುಕ್ಕಿಲ ಕೃಷ್ಣ ಭಟ್ಟರೇ ಮೊದಲಾದವರು ಶಾಸ್ತ್ರದ ನೆಲೆಯಿಂದಲೂ ಕಲೆಯ ಮೂಲವನ್ನು ಹುಡುಕಲೆತ್ನಿಸಿದ್ದಾರೆ. ಯಕ್ಷಗಾನದ ಮೂಲ, ಶಾಸ್ತ್ರ, ಜಾನಪದ ಹೀಗೆ ಈ ವಿಚಾರಗಳ ಕುರಿತಾಗಿ ಇನ್ನೂ ಪೂರ್ಣ ವಿರಾಮ ಬಿದ್ದಿಲ್ಲ. ಯಕ್ಷಗಾನ ಎನ್ನುವ ಹೆಸರಿನ ಕಲೆಗೆ ಸಂವಾದಿಯಾಗಿ ಕರ್ನಾಟಕದಾದ್ಯಂತ ಅನೇಕ ಕಲೆಗಳಿವೆ. ಆಂಧ್ರದ ಕೂಚುಪುಡಿ, ವೀಥಿ ನಾಟಕ, ತಮಿಳುನಾಡಿನ ಭಾಗವತ ಮೇಳ, ತೆರುಕೊತ್ತು, ಕೇರಳದ ಕೃಷ್ಣನಾಟಂ, ಕಥಕ್ಕಳಿ ಮೊದಲಾದವು ಯಕ್ಷಗಾನದ ಸೋದರ ಕಲೆಗಳಾಗಿ ಪ್ರಚಲಿತದಲ್ಲಿವೆ. ಯಕ್ಷಗಾನ ಬಯಲಾಟದ ಬಗೆಗೆ ಅನೇಕ ಭಿನ್ನಾಭಿಪ್ರಾಯಗಳಿದ್ದರೂ ಈ ಕಲೆಯು 16ನೇ ಶತಮಾನದಿಂದ ಈಚೆಗೆ ಚೆನ್ನಾಗಿ ಬೆಳೆದುಕೊಂಡು ಬಂದಿದೆ ಎನ್ನಬಹುದು. ಶಿವರಾಮ ಕಾರಂತರು ಹೇಳಿದಂತೆ ಕರ್ನಾಟಕದ ಹಲವು ಭಾಗಗಳಲ್ಲಿ ಯಕ್ಷಗಾನ ರಂಗಭೂಮಿಯು 16ನೇ ಶತಮಾನದಿಂದಲಾದರೂ ರೂಢಿಯಲ್ಲಿ ಇದ್ದಿರಬಹುದು. ಅಲ್ಲದೆ ಅದು ಸಾಕಷ್ಟು ನೃತ್ಯ ಪ್ರಧಾನ ನಾಟಕವಾಗಿಯೂ ಇದ್ದಿರಬೇಕು ಎನ್ನುವ ಮಾತು ಉಲ್ಲೇಖನೀಯ. ಪಡುವಲಪಾಯದ ಯಕ್ಷಗಾನವನ್ನು ತೆಂಕುತಿಟ್ಟು, ಬಡಗುತಿಟ್ಟು ಹಾಗೂ ಉತ್ತರ ಕನ್ನಡ ತಿಟ್ಟುಗಳೆಂದು ಮೂರು ರೀತಿಯಲ್ಲಿ ಗುರುತಿಸುವ ಕ್ರಮವಿದೆ. ಆದಿಕಾಲದಲ್ಲಿ ಈ ಮೂರು ತಿಟ್ಟುಗಳಲ್ಲಿಯೂ ಅಂತಹ ದೊಡ್ಡ ವ್ಯತ್ಯಾಸಗಳಿರಲಿಲ್ಲ ಎನ್ನುವುದು ಗಮನಾರ್ಹ. ಆರಾಧನೆಯಿಂದ ಮನರಂಜನೆಯತ್ತ ಯಕ್ಷಗಾನ ಬಯಲಾಟ ದೇವಾಲಯದ ಆವರಣದಲ್ಲಿಯೇ ಹುಟ್ಟಿದ್ದು.
ಧಾರ್ಮಿಕ ಆಚರಣೆಯ ಅಂಗವಾಗಿ ದೇವಸ್ಥಾನಗಳಲ್ಲಿ ನಡೆಯುತ್ತಿದ್ದ ಅಂಗಭೋಗ ರಂಗಭೋಗದ ನೆಲೆಯಲ್ಲಿ ಜನ್ಮ ತಳೆದದ್ದು. ಬಯಲಾಟದ ಬಹುತೇಕ ಎಲ್ಲ ಮೇಳಗಳು ಯಾವುದಾದರೊಂದು ದೇವಸ್ಥಾನದ ಹೆಸರಿನಲ್ಲಿಯೇ ಅಸ್ತಿತ್ವವನ್ನು ಹೊಂದಿ ತಿರುಗಾಟಕ್ಕೆ ತೊಡಗುವುದು ಪದ್ಧತಿ. ವಿಷ್ಣುವಿನ ಹತ್ತವತಾರವನ್ನು ಬಿತ್ತರಿಸುತ್ತಾ ಸೀಮಿತ ವ್ಯಾಪ್ತಿಯಲ್ಲಿದ್ದ ಕಲೆಯು ಕ್ರಮೇಣ ದೇವಳದ ಆವರಣದಿಂದ ಮುಕ್ತಗೊಂಡು ಬಯಲಿನಲ್ಲಿ ಪ್ರದರ್ಶನಕ್ಕೆ ಅಣಿಯಾಯಿತು. ಹಿಂದಿನ ಕಾಲದ ಪ್ರಮುಖ ದೇವಾಲಯಗಳಲ್ಲಿ ಉತ್ಸವಾದಿ ಕಾರ್ಯಕ್ರಮ ಹಾಗೂ ಅಷ್ಟಾವಧಾನ ಸೇವೆಯ ಅಂಗವಾಗಿ ನಡೆಯುತ್ತಿದ್ದ ಬೆಳಕಿನ ಸೇವೆಯ ವಿಸ್ತೃತ ರೂಪವೇ ಯಕ್ಷಗಾನ ಕಲೆಯ ಪೂರ್ವರಂಗವಾಗಿದೆ. ಮೊದಲು ದೇವರ ಕುರಿತಾದ ಸ್ತುತಿ ಪದ್ಯಗಳನ್ನು ಗಾಯನ ಹಾಗೂ ವಾದನೋಪಕರಣಗಳಿಂದ ಪ್ರಸ್ತುತಪಡಿಸುವ ಪದ್ಧತಿ ಇದ್ದು, ಇದಕ್ಕೆ ತಾಳಮದ್ದಳೆ ಸೇವೆ ಎನ್ನುವ ಹೆಸರಿದ್ದಿರಬೇಕು. ಇದು ಈಗಿನ ಪ್ರಸಿದ್ಧವಾದ ಅರ್ಥಸಹಿತವಾದ ತಾಳಮದ್ದಳೆಯಲ್ಲ. ಈ ಸೇವೆಗೆ ನರ್ತನ ಸೇರಿ ಬೆಳಕಿನ ಸೇವೆಯಾಯಿತು. ಬಹುಕಾಲದವರೆಗೆ ಬೆಳಕಿನ ಸೇವೆಯಾಗಿದ್ದ ಪೂರ್ವರಂಗವೇ ದೇವಳದ ಆವರಣದಲ್ಲಿ ಪ್ರಸ್ತುತಗೊಳ್ಳುತ್ತಾ ಮುಂದೆ ಅದು ಕಥೆ ಸಂಭಾಷಣೆಗಳನ್ನು ಒಳಗೊಂಡ ದಶಾವತಾರ ಆಟವಾಗಿ ಬಳಿಕ ಬಯಲಾಟವಾಗಿ ರೂಪುಗೊಂಡಿತು. ಹಿಂದಿನ ಯಕ್ಷಗಾನದಲ್ಲಿ ಆರಾಧನಾ ಭಾವವೇ ಪ್ರಮುಖವಾಗಿತ್ತು. ಚೌಕಿಮನೆಯಲ್ಲಿ ಪೂಜೆಗೊಳ್ಳುವ ಗಣಪತಿಗೆ ವಿಶೇಷ ಆದ್ಯತೆ. ಮರದಿಂದ ಸಿದ್ಧಗೊಳಿಸಿದ ಕಿರೀಟವನ್ನೇ ಗಣಪತಿ ಎಂದು ಭಾವಿಸಿ ಅದನ್ನೇ ಭಕ್ತಿಯಿಂದ ಪೂಜಿಸುತ್ತಿದ್ದರು. ಚೌಕಿಯ ಗಣಪತಿಯನ್ನು ಉತ್ಸವ ಮೂರ್ತಿಯೆಂದು, ಚೌಕಿಮನೆಯನ್ನು ದೇವಾಲಯದಷ್ಟೇ ಪವಿತ್ರವೆಂದು ನಂಬುತ್ತಿದ್ದರು. ದೇವತೆಗಳ ಪಾತ್ರಗಳನ್ನು ನಿರ್ವಹಿಸುವ, ಸಾತ್ವಿಕ ಪಾತ್ರಗಳನ್ನು ಧರಿಸುವ ಕಲಾವಿದರು ಮದ್ಯ ಮಾಂಸವನ್ನು ತೊರೆದು ಶುದ್ಧಾಚಾರದಿಂದ ಇರುತ್ತಿದ್ದರು. ಗಣಪತಿ ಕಿರೀಟವನ್ನು ಕಟ್ಟಿಕೊಳ್ಳುವ ಕಲಾವಿದ ವ್ರತನಿಷ್ಠನಂತೆಯೇ ಇರುತ್ತಿದ್ದನೆಂದು ಇಂದಿಗೂ ಹಿರಿಯ ಕಲಾವಿದರು ನೆನಪಿಸಿಕೊಳ್ಳುತ್ತಾರೆ. ಚೌಕಿ ದೇವರಿಗೆ ಆಗಾಗ ಗಣಪತಿ ಶುದ್ಧಿಯನ್ನು ಮಾಡುತ್ತಾ ಅದರ ಕಲೆಯನ್ನು ವೃದ್ಧಿಸುತ್ತಿದ್ದರು. ಗಣಪತಿಯೊಂದಿಗೆ ಶಿವ, ವಿಷ್ಣು, ಷಣ್ಮುಖ, ದುರ್ಗೆ ಮೊದಲಾದ ದೇವತೆಗಳನ್ನೂ ಭಕ್ತಿಯಿಂದ ಪೂಜಿಸುತ್ತಿದ್ದರು. ಹಿಂದೆ ಚೌಕಿಯಲ್ಲಿ ಧೂಮಪಾನ, ಮದ್ಯಪಾನವನ್ನು ಮಾಡುವುದು, ಉಗುಳುವುದು, ದೇವರನ್ನು ಇಟ್ಟಿರುವ ದಿಕ್ಕಿನತ್ತ ಕಾಲು ಚಾಚಿ ಕೂರುವುದು, ಮಲಗುವುದು ನಿಷಿದ್ಧವಾಗಿತ್ತು. ಪ್ರತಿ ಕಲಾವಿದನೂ ರಂಗಸ್ಥಳಕ್ಕೆ ಹೊರಡುವ ಸಂದರ್ಭದಲ್ಲಿ ಚೌಕಿದೇವರಿಗೆ ನಮಸ್ಕರಿಸಿಯೇ ತೆರಳುವುದು ಕ್ರಮ. ವೇಷಧಾರಿಗಳಲ್ಲಿ ಯಾರಾದರೂ ತಪ್ಪು ಮಾಡಿದರೆ ಚೌಕಿದೇವರ ಮುಂದೆ ಫಲ ಇಟ್ಟು ಕ್ಷಮೆ ಕೇಳಬೇಕಿತ್ತು. ಇಲ್ಲದಿದ್ದರೆ ಏನಾದರೊಂದು ಅವಘಡ ಸಂಭವಿಸುತ್ತದೆ ಎಂಬ ನಂಬಿಕೆ ಗಾಢವಾಗಿತ್ತು. ಮೈಲಿಗೆಯವರು, ಸೂತಕದವರು ಚೌಕಿಯನ್ನು ಪ್ರವೇಶಿಸುತ್ತಿರಲಿಲ್ಲ. ಬಹಳ ಹಿಂದೆ ಚೌಕಿಗೆ ಮಹಿಳೆಯರೂ ಪ್ರವೇಶಿಸುತ್ತಿರಲಿಲ್ಲವೆಂದು ಹಿರಿಯ ಕಲಾವಿದರು ಹೇಳುತ್ತಾರೆ. ಭಕ್ತರು ತಮ್ಮ ಅಭೀಷ್ಟಗಳನ್ನು ಈಡೇರಿಸಿಕೊಳ್ಳುವುದಕ್ಕೆ ಬೆಳಕಿನ ಸೇವೆ ಮಾಡಿಸುವುದಾಗಿ ಹರಕೆ ಹೊತ್ತುಕೊಳ್ಳುತ್ತಿದ್ದರು. ಪುತ್ರ ಸಂತಾನವನ್ನು ಅಪೇಕ್ಷಿಸಿ ಪುತ್ರಕಾಮೇಷ್ಟಿ ಪ್ರಸಂಗವನ್ನು, ಕಲ್ಯಾಣ ಸಂಬಂಧವಾಗಿ ಕಲ್ಯಾಣ ಪ್ರಸಂಗಗಳನ್ನು ಆಡಿಸುವುದು ವಾಡಿಕೆಯಾಗಿತ್ತು. ಯಕ್ಷಗಾನವು ವಾಣಿಜ್ಯೀಕರಣಕ್ಕೆ ತೆರೆದುಕೊಳ್ಳಲು ತೊಡಗಿದಂತೆ ಹಿಂದಿನ ಆರಾಧನಾ ಭಾವವು ಮರೆಯಾಗಿ ಮನರಂಜನೆ ಹಾಗೂ ಹಣ ಸಂಪಾದನೆಯೇ ಮುಖ್ಯವಾಯಿತು. ಡೇರೆಮೇಳಗಳು ತಲೆ ಎತ್ತಿದಂತೆ ಹೊಸತನದ ಆಕರ್ಷಕತೆಯೇ ಯಕ್ಷಗಾನ ಎನ್ನುವಂತಹ ಸ್ಥಿತಿ ನಿರ್ಮಾಣವಾಯಿತು.
ಪ್ರೇಕ್ಷಕರ ವಲಯದಲ್ಲಿಯೂ ಶಿಕ್ಷಿತರು ಸೇರಿಕೊಂಡ ಮೇಲೆ ಸಿನಿಮಾಗಳ ಪ್ರಭಾವವು ಜನರನ್ನು ಸ್ಪರ್ಶಿಸಲು ತೊಡಗಿಕೊಂಡಾಗ ಯಕ್ಷಗಾನವು ತನ್ನ ಮೂಲ ಸ್ವರೂಪವನ್ನು ಕಳೆದುಕೊಂಡು ಜನರನ್ನು ರಂಜಿಸುವುದಕ್ಕಾಗಿ ಏನೆಲ್ಲ ಬೇಕೋ ಅದೆಲ್ಲವನ್ನೂ ಅಳವಡಿಸಿಕೊಂಡಿತು. ಹಿಮ್ಮೇಳದ ಸ್ಥಿತ್ಯಂತರ. ಹಿಂದಿನ ಬಯಲಾಟಗಳಲ್ಲಿ ಪರದೆಯ ಬಳಕೆಯಾಗಲಿ, ಹಿಮ್ಮೇಳದವರಿಗೆ ಕುಳಿತುಕೊಳ್ಳಲು ಪಡಿಮಂಚವಾಗಲಿ, ಸಿದ್ಧಮಾದರಿಯ ರಂಗಸ್ಥಳವಾಗಲಿ ಯಾವುದೂ ಇರಲಿಲ್ಲ. ಹಿಮ್ಮೇಳದ ಭಾಗವತರೊಂದಿಗೆ ಮದ್ದಳೆಗಾರನೂ ಕೂಡ ರಾತ್ರಿಯಿಡೀ ಭಾರವಾದ ಮದ್ದಳೆಯನ್ನು ಹೆಗಲಿಗೆ ಜೋತು ಹಾಕಿಕೊಂಡೇ ರಂಗಕ್ರಿಯೆಯಲ್ಲಿ ಪಾಲ್ಗೊಳ್ಳುತ್ತಿದ್ದ. ಮುಮ್ಮೇಳದವರ ಪದಗತಿಗೆ ಅನುಗುಣವಾಗಿ ಹಿಮ್ಮೇಳದ ಕಲಾವಿದರು ವಾದನೋಪಕರಣಗಳನ್ನು ಧರಿಸಿಕೊಂಡು ರಂಗದಲ್ಲಿ ಚಲನಶೀಲರಾಗಿರುತ್ತಿದ್ದರು. ತೆಂಕುತಿಟ್ಟಿನ ದಿವಂಗತ ನಿಡ್ಲೆ ನರಸಿಂಹ ಭಟ್ಟರು ತಮ್ಮ ತಿರುಗಾಟದ ಮೊದಲ 4 ವರ್ಷಗಳ ಕಾಲ ಮದ್ದಳೆಯನ್ನು ಕಟ್ಟಿಕೊಂಡು ನಿಂತೇ ಬಾರಿಸಿದ್ದರು. ಬಡಗುತಿಟ್ಟಿನಲ್ಲಿ ದಿವಂಗತ ಹಿರಿಯಡ್ಕ ಗೋಪಾಲರಾಯರು ಸುಮಾರು 1940ರವರೆಗೂ ನಿಂತುಕೊಂಡೇ ಮದ್ದಳೆ ಬಾರಿಸಿದ್ದರು. ಆ ಬಳಿಕ ಮೊದಲು ತೆಂಕುತಿಟ್ಟಿನಲ್ಲಿ ಹಿರಿಯ ಬಲಿಪ ನಾರಾಯಣ ಭಾಗವತರ ಕಾಲದಲ್ಲಿಯೂ ನಂತರ ಬಡಗುತಿಟ್ಟಿನಲ್ಲೂ ಹಿಮ್ಮೇಳದವರ ರಂಗಚಲನೆಯು ಕೊನೆಗೊಂಡಿತು. ಸ್ಥಿರವಾಗಿ ಒಂದೆಡೆ ಕುಳಿತು ಕರ್ತವ್ಯ ನಿರ್ವಹಿಸಲು ಅನುಕೂಲವಾಗುವಂತೆ ಕೃಷಿಕರು ತೆನೆ ಹೊಡೆಯಲು ಬಳಸುವ ಪಡಿಮಂಚದ ವ್ಯವಸ್ಥೆಯಾಯಿತು. ಮದ್ದಳೆಗಾರನು ತನ್ನ ಮದ್ದಳೆಯನ್ನು ಪಡಿಮಂಚದ ಮೇಲೆ ಇಟ್ಟುಕೊಂಡು ಹಿತವಾದ ಅನುಭವದೊಂದಿಗೆ ಮದ್ದಳೆ ಬಾರಿಸತೊಡಗಿದ. ಉಭಯ ತಿಟ್ಟುಗಳಲ್ಲಿಯೂ ಅನಿವಾರ್ಯ ಸಂದರ್ಭವೊಂದರಿಂದ ಈ ಹೊಸ ವ್ಯವಸ್ಥೆ ರೂಪುಗೊಂಡಿದ್ದರೂ ಖ್ಯಾತನಾಮರಾದ ಭಾಗವತರು, ಕಲಾವಿದರು ಇದನ್ನ ಒಪ್ಪಿಕೊಂಡು ಬಳಸತೊಡಗಿದ್ದರಿಂದ ಮುಂದಿನವರಿಗೆ ಇದುವೇ ಸುಖಕರ ಬೆಳವಣಿಗೆಯಾಗಿ ಪರಿಣಮಿಸಿತು. 20ನೇ ಶತಮಾನದ ಆದಿಭಾಗದ ಯಕ್ಷಗಾನದಲ್ಲಿ ಸುಮಾರು 27 ಇಂಚಿನಿಂದ 30 ಇಂಚಿನ ಉದ್ದದ ಮದ್ದಳೆ ಕಳಸಿಗೆ ಇತ್ತು. ಇದನ್ನು ಹೊನ್ನೆ ಮೊದಲಾದ ಹಗುರ ತಿರುಳಿನ ಮರದಿಂದ ಮಾಡುತ್ತಿದ್ದರು. ಹಾಗಾಗಿ ಇದನ್ನು ಹೊತ್ತುಕೊಂಡು ಬಾರಿಸುವುದು ಅಷ್ಟೊಂದು ಕಷ್ಟದಾಯಕವಾಗಿರಲಿಲ್ಲ. ಈ ಬಗೆಯ ಮದ್ದಳೆಯು 1930ರವರೆಗೂ ಇತ್ತೆಂದು ನಿಖರವಾಗಿ ಹೇಳಬಹುದು. ಆ ಬಳಿಕ ಕಳಸಿಗೆಯ ಗಾತ್ರವು 30 ಇಂಚಿನಿಂದ 21, 22 ಇಂಚಿನಷ್ಟು ಕಿರಿದಾಯಿತು. ಇದನ್ನು ಬಡಗುತಿಟ್ಟಿನಲ್ಲಿ ಇಳಿಮದ್ದಳೆ ಎನ್ನುವ ಹೆಸರಿನಿಂದ ಗುರುತಿಸುತ್ತಾರೆ. ಜೋಡಾಟದ ಸ್ಪರ್ಧೆಯೊಂದರಲ್ಲಿ ಎದುರಿನ ಮೇಳದ ಮದ್ದಳೆಯ ನಾದವನ್ನು ಕುಗ್ಗಿಸುವುದಕ್ಕಾಗಿ ಹಿರಿಯಡ್ಕ ಗೋಪಾಲರಾಯರು ಮೊಣಕೈ ಗಾತ್ರದ ಮದ್ದಳೆಯನ್ನು ಮೊದಲ ಬಾರಿಗೆ ಸಿದ್ಧಪಡಿಸಿದರು. ಇದರ ಗಾತ್ರ 14 ಇಂಚು. ದೀರ್ಘನಾದವುಳ್ಳ ಈ ಏರು ಮದ್ದಳೆ ಅಂದಿನಿಂದ ಇಂದಿನವರೆಗೂ ಬಯಲಾಟದ ಉತ್ತರಾರ್ಧದ ಅವಿಭಾಜ್ಯ ಅಂಗವಾಗಿದೆ. ತೆಂಕುತಿಟ್ಟಿನಲ್ಲಿ ಈ ಸ್ಥಿತ್ಯಂತರದ ಭಾಗವಾಗಿ ಅರೆ ಮೃದಂಗವು ಜನ್ಮ ತಾಳಿತು. ಶ್ರುತಿಗಾಗಿ ಹಾವಾಡಿಗರು ಬಳಸುವಂತಹ ಸೋರೆಬುರುಡೆಯ ಪುಂಗಿಯನ್ನೇ ಬಳಸುತ್ತಿದ್ದ ಕಾಲವೊಂದಿತ್ತು. ಜೀರುನಾದವನ್ನು ಹೊಮ್ಮಿಸುತ್ತಿದ್ದ ಪುಂಗಿಯ ಶ್ರುತಿ ಬಹು ದೂರದವರೆಗೆ ಕೇಳಿಸುವಂತಹದ್ದು.
ಪುಂಗಿಯ ಸ್ವರವನ್ನು ಸರಿಗೊಳಿಸುವುದಕ್ಕೆ ಮದ್ದಳೆಯ ಚಾಪು ಆಧಾರ ಶ್ರುತಿಯಾಗಿತ್ತು. ಆದರೆ ಇದರ ನಿರ್ವಹಣೆಯಾಗಲಿ ಬಳಕೆಯಾಗಲಿ ಅಷ್ಟು ಸುಲಭದ ಸಂಗತಿಯಾಗಿರಲಿಲ್ಲ. ಉಸಿರನ್ನು ಊದುವುದರಲ್ಲಿ ಸ್ವಲ್ಪ ವ್ಯತ್ಯಾಸವಾದರೂ ಕೆಲಸ ಕೆಡುತ್ತಿತ್ತು. ಈ ಕಷ್ಟದಿಂದ ಪಾರಾಗಲು 1940ರ ಹೊತ್ತಿನಲ್ಲಿ ಪುಂಗಿಯ ಸ್ಥಾನಕ್ಕೆ ಹಾರ್ಮೋನಿಯಂ ಪ್ರವೇಶ ಪಡೆಯಿತು. ಹಾರ್ಮೋನಿಯಂನಲ್ಲಿ ಬಹುಬಗೆಯ ಅನುಕೂಲತೆಗಳು ಇದ್ದುದರಿಂದ ಕಲಾವಿದರು ಇದನ್ನೇ ಆಶ್ರಯಿಸಿದರು. 1980ರ ಸಂದರ್ಭದಲ್ಲಿ ಹಾರ್ಮೋನಿಯಂ ಕೂಡ ತನ್ನ ಪ್ರಾಧಾನ್ಯತೆಯನ್ನು ಕಳೆದುಕೊಂಡು ವಿದ್ಯುತ್ ಚಾಲಿತ ಶ್ರುತಿಪೆಟ್ಟಿಗೆಯ ಬಳಕೆ ಹೆಚ್ಚಾಯಿತು. ಇಂದು ಮೊಬೈಲ್ನಲ್ಲಿಯೇ ಯಕ್ಷಗಾನದ ಶ್ರುತಿಯನ್ನು ಅಳವಡಿಸಿಕೊಂಡು ಉಪಯೋಗಿಸುವ ಕ್ರಮವೂ ಚಾಲ್ತಿಯಲ್ಲಿದೆ. ಹಿಂದಿನ ಬಯಲಾಟದ ಮೂರೂ ತಿಟ್ಟುಗಳಲ್ಲಿ ಚಂಡೆಯ ಬಳಕೆ ಇರಲಿಲ್ಲ. ಯಕ್ಷಗಾನ ಸಭಾಲಕ್ಷಣ ಗ್ರಂಥದಲ್ಲಿ ಚಂಡೆಯ ಪ್ರಸ್ತಾಪವೇ ಇಲ್ಲದಿರುವುದು ಗಮನಾರ್ಹ. 20ನೇ ಶತಮಾನದ 40ರ ದಶಕದ ಬಳಿಕ ಒಂದೊಂದು ತಿಟ್ಟಿನಲ್ಲಿ ಒಂದೊಂದು ವಿಧದ ಚಂಡೆಯ ಬಳಕೆ ಆರಂಭವಾಯಿತು. ತೆಂಕುತಿಟ್ಟಿನ ಚಂಡೆಯು ಕೇರಳ ಭಾಗದ ದೇವಾಲಯ ಹಾಗೂ ತೆಯ್ಯಂ ಆರಾಧನೆಯಲ್ಲಿನ ಚಂಡೆಯ ಮಾದರಿಯದ್ದಾದರೆ, ಬಡಗುತಿಟ್ಟಿನ ಚಂಡೆಯು ದೇವಾಲಯಗಳಲ್ಲಿನ ತಾಸೆಯಂತಹದ್ದು. ಇವೆರಡರ ಕಳಸಿಗೆಯ ಆಕೃತಿ ಸುಮಾರಾಗಿ ಒಂದೇ ಬಗೆಯದ್ದಾದರೂ ಬಡಗುತಿಟ್ಟಿನ ಚಂಡೆಯ ಮುಚ್ಚಿಗೆಯು ತಾಸೆಯ ಹೋಲಿಕೆಯದ್ದು. ಉತ್ತರ ಕನ್ನಡ ತಿಟ್ಟಿನಲ್ಲಿ ತಾಸೆಯನ್ನೇ ಚಂಡೆಯಂತೆ ಬಳಸುತ್ತಿದ್ದರು. ಮೂರೂ ತಿಟ್ಟಿನಲ್ಲಿಯೂ ಆರಂಭಿಕ ಹಂತದಲ್ಲಿ ಚಂಡೆಯು ಶ್ರುತಿಗೆ ಸೇರದ ವಾದನೋಪಕರಣವಾಗಿತ್ತು. ಕೇವಲ ಆರ್ಭಟ, ಯುದ್ಧ ನೃತ್ಯಗಳ ಸಂದರ್ಭದಲ್ಲಷ್ಟೇ ಬಳಕೆಯಾಗುತ್ತಿದ್ದ ಚಂಡೆಯನ್ನು ಮೊದಲು ತೆಂಕುತಿಟ್ಟಿನಲ್ಲೂ ಬಳಿಕ ಬಡಗುತಿಟ್ಟಿನಲ್ಲಿ ಕೆಮ್ಮಣ್ಣು ಆನಂದರ ಕಾಲದಲ್ಲೂ ಚಂಡೆಯನ್ನು ಶ್ರುತಿಗೊಳಿಸಿ ಅದರ ಬಳಕೆಗೊಂದು ವಿಶಿಷ್ಟ ರೂಪವನ್ನು ಒದಗಿಸಿಕೊಡಲಾಯಿತು. ಅಷ್ಟೇ ಅಲ್ಲದೆ ಚಂಡೆಯನ್ನು ಬಾರಿಸುವುದಕ್ಕಾಗಿಯೇ ಪ್ರತ್ಯೇಕ ಕಲಾವಿದನ ವ್ಯವಸ್ಥೆಯೂ ರೂಪುಗೊಂಡಿತು. ಪೂರ್ವರಂಗದಿಂದ ಉತ್ತರ ರಂಗದತ್ತ ಸ್ಥಿತ್ಯಂತರ. ಆರಾಧನಾ ಪ್ರಧಾನವಾದ ಹಿಂದಿನ ಬಯಲಾಟದಲ್ಲಿ ಪೂರ್ವರಂಗವೇ ಪ್ರಮುಖ ಭಾಗವಾಗಿತ್ತು. ಸೂರ್ಯಾಸ್ತದಿಂದ ತೊಡಗಿ ಸೂರ್ಯೋದಯದವರೆಗೆ ನಡೆಯುತ್ತಿದ್ದ ಬಯಲಾಟದಲ್ಲಿ ಮಧ್ಯರಾತ್ರಿಯವರೆಗೂ ಪೂರ್ವರಂಗವೇ ಪ್ರದರ್ಶನಗೊಳ್ಳುತ್ತಿತ್ತು. ರಾತ್ರಿಯಿಂದ ಬೆಳಗಿನವರೆಗೆ ಒಬ್ಬನೇ ಭಾಗವತ ರಂಗದ ಸೂತ್ರಧಾರನಾಗಿದ್ದು ಸಹವಾದನದಲ್ಲಿ ಮದ್ದಳೆಗಾರನೊಬ್ಬನನ್ನು ಕೂಡಿಕೊಂಡಿರುತ್ತಿದ್ದ. ಈ ಭಾಗವತ ಪೂರ್ವರಂಗದ ಎಲ್ಲ ರಂಗಕ್ರಿಯೆಗಳನ್ನು ನಡೆಸಿ ಮುಂದಿನ ಕಥಾಭಾಗದ ರಂಗನಿರ್ವಹಣೆಯ ಹೊಣೆಯನ್ನೂ ಹೊರುವವನಾಗಿರುತ್ತಿದ್ದ. ಆ ಬಳಿಕ ಪೂರ್ಣರಾತ್ರಿಯ ರಂಗನಿರ್ವಹಣೆಯು ಒಬ್ಬನಿಂದ ಅಸಾಧ್ಯವಾದ ಸಂದರ್ಭದಲ್ಲಿ ಆತನಿಗೊಬ್ಬ ಸಹಾಯಕನ ಅಗತ್ಯ ಉಂಟಾಗಿ ಸಂಗೀತಗಾರನನ್ನು ಸೇರಿಸಿಕೊಂಡ. ಆತ ಮುಂದಿನ ದಿನಗಳಲ್ಲಿ ಭಾಗವತನಾಗುವುದಕ್ಕಿರುವ ಭಾಗವತಿಕೆಯ ಅಭ್ಯಾಸಿ. ಅವನ ಆಗಮನದಿಂದ ಪೂರ್ವರಂಗ ನಿರ್ವಹಣೆಯ ಹೊಣೆಯು ಆತನ ಹೆಗಲೇರಿತು.
ಅದೇ ಸಮಯದಲ್ಲಿಯೇ ಮದ್ದಳೆಗಾರನೂ ಸಹಾಯಕ್ಕಾಗಿ ಒತ್ತು ಮದ್ದಳೆ ವಾದಕನನ್ನು ಸೇರಿಸಿಕೊಂಡ. ವಿರಳ ಸಂಖ್ಯೆಯ ಕಲಾವಿದರಿಂದ ಕೂಡಿದ್ದ ಮೇಳವು ಕಲಾವಿದರಿಂದಲೂ ಸಾಮಗ್ರಿಗಳಿಂದಲೂ ವೃದ್ಧಿಯಾಯಿತು. ಕೋಡಂಗಿ, ಬಾಲಗೋಪಾಲ, ಷಣ್ಮುಖ ಸುಬ್ರಾಯ, ಅರ್ಧನಾರಿ, ಸ್ತ್ರೀವೇಷಗಳು, ನಾನಾ ಬಗೆಯ ಕಟ್ಟುಹಾಸ್ಯಗಳು ಇವೆಲ್ಲವುಗಳಿಂದ ಕೂಡಿದ ದೀರ್ಘ ಪೂರ್ವರಂಗ ಹ್ರಸ್ವಗೊಂಡು ಪೂರ್ವರಂಗಕ್ಕಿಂತ ಕಥಾಭಾಗಕ್ಕೆ ಹೆಚ್ಚಿನ ಆದ್ಯತೆಯು ಬಂದು ರಂಗನಿರ್ವಹಣೆಯಲ್ಲಿ ಹಲವು ಸ್ಥಿತ್ಯಂತರಗಳು ಉಂಟಾದವು. ಬಣ್ಣಗಾರಿಕೆ, ವೇಷಭೂಷಣಗಳಲ್ಲಿ ಸ್ಥಿತ್ಯಂತರ. ಬಣ್ಣಗಾರಿಕೆ ಹಾಗೂ ವೇಷಭೂಷಣಗಳಲ್ಲಿಯೂ ಇಂತಹ ಅನೇಕ ಬದಲಾವಣೆಗಳು ಆಗಿ ಹೋಗಿವೆ. ಹಿಂದಿನ ಬಯಲಾಟದಲ್ಲಿ ಮುಖವರ್ಣಿಕೆಗಾಗಿ ಪ್ರಕೃತಿದತ್ತವಾದ ಅರದಾಳದ ಕಲ್ಲನ್ನು ಬಳಸುತ್ತಿದ್ದರು. ನಸು ಹಳದಿ ಬಣ್ಣದ ಈ ಕಲ್ಲನ್ನು ಚೆನ್ನಾಗಿ ಅರೆದಿಟ್ಟುಕೊಂಡು ಮುಖದ ಲೇಪನಕ್ಕೆ ಉಪಯೋಗಿಸಲಾಗುತ್ತಿತ್ತು. ರಂಗಸ್ಥಳ, ಚೌಕಿಯ ಬೆಳಕಿನ ವ್ಯವಸ್ಥೆಗಾಗಿ ಹೊನ್ನೆಣ್ಣೆಯ ದೀವಟಿಗೆ ಇತ್ತು. ದೀವಟಿಗೆ ದೀಪದ ಬಣ್ಣವು, ಅರದಾಳದ ಮೂಲಲೇಪನದ ಬಣ್ಣವು, ಸುತ್ತಲಿನ ಕತ್ತಲೆಯ ಪರಿಸರವು ಒಂದಕ್ಕೊಂದು ಪೂರಕವಾಗಿರುತ್ತಿತ್ತು. ಕಪ್ಪು ಬಣ್ಣಕ್ಕಾಗಿ ಮೊದಲು ತೆಂಗಿನಕಾಯಿ ಗರಟದ ಮಸಿಯನ್ನೇ ಬಳಸುವುದಾಗಿತ್ತು. ಆ ನಂತರದಲ್ಲಿ ಹೊನ್ನೆಣ್ಣೆ ದೀಪದಿಂದ ಸಿದ್ಧಪಡಿಸಿದ ಎಣ್ಣೆ ಮಸಿಯ ಬಳಕೆ ಆರಂಭವಾಯಿತು. ಈ ಎಣ್ಣೆ ಮಸಿಯ ಕಪ್ಪು ಕಣ್ಣಿಗೆ ಬಹಳ ತಂಪನ್ನು ನೀಡುತ್ತಿತ್ತು. ವೇಷಗಳ ಶಿರೋಭೂಷಣಕ್ಕೆ ಹುಲ್ಲಿನ ಜಡೆಯಿಂದ ಮಾಡಿದ ಅಟ್ಟೆಯನ್ನು ಹಾಗೂ ಮರದಿಂದ ನಿರ್ಮಿಸಿದ ಕಿರೀಟವನ್ನು ಬಳಸುತ್ತಿದ್ದರು. ಆಭರಣಗಳಿಗೂ ಮರದ ಸಾಮಗ್ರಿಗಳನ್ನೇ ವಿನ್ಯಾಸಗೊಳಿಸಿ ಬಣ್ಣದ ಕಾಗದ ಲೇಪಿಸಿ ಬಳಸುತ್ತಿದ್ದರು. ವಸ್ತ್ರಕ್ಕೆ ಅಂದಿನ ಸಮಾಜದ ಸ್ತ್ರೀಯರು ಹಾಗೂ ಪುರುಷರು ಧರಿಸುತ್ತಿದ್ದ ಸಹಜ ವಸ್ತ್ರಗಳನ್ನೇ ಉಪಯೋಗಿಸಲಾಗುತ್ತಿತ್ತು. ನಂತರ ಕಂಪನಿ ನಾಟಕಗಳು, ಸಿನಿಮಾದ ದೃಶ್ಯಾವಳಿಗಳು ಯಕ್ಷಗಾನ ಬಯಲಾಟದ ಮೇಲೆ ವಿಶೇಷ ಪ್ರಭಾವ ಬೀರಿದ ಮೇಲೆ ಈ ಕಲೆಯಲ್ಲಿ ಬಹಳ ಬದಲಾವಣೆಗಳು ಸಂಭವಿಸಿದವು. 20ನೇ ಶತಮಾನದ 40-50ರ ದಶಕದ ಸುಮಾರಿಗೆ ಬಣ್ಣಗಾರಿಕೆಗಾಗಿ ರಾಸಾಯನಿಕ ಬಣ್ಣಗಳ ಬಳಕೆ ಹೆಚ್ಚಾಯಿತು. ಅರದಾಳದ ಕಲ್ಲು ಮರೆಯಾಗಿ ಆ ಸ್ಥಳಕ್ಕೆ ಸಫೇದ್, ಹಳದಿ, ಇಂಗ್ಲಿಕ ಬಣ್ಣಗಳು ಕಾಲಿರಿಸಿದವು. ಇವುಗಳನ್ನು ಕೊಬ್ಬರಿ ಎಣ್ಣೆಯಲ್ಲಿ ಚೆನ್ನಾಗಿ ಮಿಶ್ರ ಮಾಡಿ ಹಚ್ಚಿಕೊಂಡು ಉಪಯೋಗಿಸಲು ತೊಡಗಿದರು. ಎಣ್ಣೆ ಮಸಿ ಹೊನ್ನೆಣ್ಣೆಯ ದೀವಟಿಗೆ ಕಾಣೆಯಾಗಿ ಗ್ಯಾಸ್ ಲೈಟ್, ವಿದ್ಯುತ್ ದೀಪಗಳ ವಿಜೃಂಭಣೆ ಆರಂಭವಾಯಿತು. ಮರದ ಆಭರಣ, ಗಾಜಿನ ಸ್ಥಾನದಲ್ಲಿ ಮಿನುಗುವ ಮಣಿ ಸರಕುಗಳು, ಮಿಂಚುವ ಜರಿ ಬಟ್ಟೆಗಳ ಬಳಕೆ ಹೆಚ್ಚಾಯಿತು. ಪರಿವರ್ತನೆಯ ಗಾಳಿಯು ಸೋಕುತ್ತಾ ಸಾಗಿದಂತೆ ಯಕ್ಷಗಾನ ರಂಗದಲ್ಲಿ ಧ್ವನಿವರ್ಧಕಗಳ ಬಳಕೆ ಹೆಚ್ಚಾಯಿತು. ನಾಟಕದಲ್ಲಿ ಬಳಸುವ ಸೀನರಿಗಳು, ರಂಗಸ್ಥಳದ ಹಿಂದಿನ ಪರದೆ, ನಾಟಕೀಯ ವಿನ್ಯಾಸಗಳು ಚಾಲ್ತಿಗೆ ಬಂದವು. ಯಕ್ಷಗಾನ ಬಯಲಾಟದ ಪಾತ್ರಗಳೂ ಕೂಡ ನಾಟಕದ ಪಾತ್ರಗಳಂತೆ ಬದಲಾಗಿ ಬಿಟ್ಟಮಂಡೆಯ ವೇಷ, ಮೈಬಿಟ್ಟ ವೇಷಗಳಿಗೆ ಆದ್ಯತೆ ಹೆಚ್ಚಾಯಿತು. ಕುಣಿತ, ಮಾತು, ಅಭಿನಯಗಳಲ್ಲಿಯೂ ಗಮನಾರ್ಹವಾದ ಬದಲಾವಣೆಗಳು ಉಂಟಾದವು.
ಪ್ರಸಂಗ ಸಾಹಿತ್ಯದಲ್ಲಿ ಸ್ಥಿತ್ಯಂತರ. ದೇವಾಲಯಜನ್ಯವಾದ ಯಕ್ಷಗಾನವು ಹುಟ್ಟಿಕೊಂಡಿದ್ದೇ ಪುರಾಣ ಪುಣ್ಯ ಕಥಾಮೃತಗಳನ್ನು ಬಿತ್ತರಿಸುವುದಕ್ಕಾಗಿ. ರಾಮಾಯಣ, ಮಹಾಭಾರತ, ಭಾಗವತ, ದೇವಿ ಭಾಗವತ, ಶಿವಪುರಾಣ, ವಿಷ್ಣುಪುರಾಣ ಮೊದಲಾದ ಪೌರಾಣಿಕ ಕಥಾನಕಗಳನ್ನು ಪ್ರಸಂಗವಾಗಿಸಿ ಅವುಗಳನ್ನು ಹಳ್ಳಿ ಹಳ್ಳಿಯ ಜನರ ಮನಸ್ಸಿಗೆ ಮುಟ್ಟಿಸುವ ಕೆಲಸ ಈ ಕಲೆಯಿಂದ ಆಗುತ್ತಿತ್ತು. ಯಕ್ಷಗಾನ ಕವಿಗಳು ವ್ಯಾಸಭಾರತ, ವಾಲ್ಮೀಕಿ ರಾಮಾಯಣ, ಕುಮಾರವ್ಯಾಸ ಭಾರತ, ತೊರವೆ ರಾಮಾಯಣ, ಜೈಮಿನಿ ಭಾರತ ಮೊದಲಾದ ಕೃತಿಗಳಲ್ಲಿನ ರಸಾತ್ಮಕವಾದ ಭಾಗವನ್ನು ಆಯ್ದುಕೊಂಡು ಅವುಗಳನ್ನು ಛಂದೋಬದ್ಧವಾದ ಪ್ರಸಂಗವಾಗಿಸುತ್ತಿದ್ದರು. ಯಕ್ಷಗಾನ ಮೇಳಗಳೂ ಕೂಡ ಇಂತಹ ಪೌರಾಣಿಕ ಪ್ರಸಂಗಗಳನ್ನಷ್ಟೇ ಪ್ರದರ್ಶನ ಮಾಡುತ್ತಿದ್ದವು. ಇದರಿಂದಾಗಿ ಜನಸಾಮಾನ್ಯರಿಗೆ ಪುರಾಣ ಲೋಕದ ಕಥೆಗಳೆಲ್ಲವೂ ಸುಲಭವಾಗಿ ಮನದಟ್ಟಾಗುತ್ತಿದ್ದವು. 20ನೇ ಶತಮಾನದ ಆದಿಭಾಗದಲ್ಲಿ ಅನೇಕ ನಾಟಕ ಕಂಪನಿಗಳು ಕರಾವಳಿಯಾದ್ಯಂತ ಹೊಸ ಬಗೆಯ ನಾಟಕಗಳನ್ನು ಪ್ರದರ್ಶಿಸಲು ತೊಡಗಿದ ಬಳಿಕ ಯಕ್ಷಗಾನದ ಮೇಲೆಯೂ ಇವುಗಳ ಪ್ರಭಾವ ಹೆಚ್ಚಾಯಿತು. ಅದೇ ಸಮಯದಲ್ಲಿ ಸಿನಿಮಾಗಳು ಗಾಢವಾದ ಪ್ರಭಾವ ಬೀರಿದವು. ಇವೆಲ್ಲದರ ಪರಿಣಾಮವಾಗಿ ಯಕ್ಷಗಾನ ಪ್ರಸಂಗ ಸಾಹಿತ್ಯದಲ್ಲಿ ಗಮನಾರ್ಹವಾದ ಬದಲಾವಣೆಗಳು ಉಂಟಾದವು. ಪೌರಾಣಿಕ ಪ್ರಸಂಗಗಳನ್ನಷ್ಟೇ ಪ್ರದರ್ಶಿಸುತ್ತಿದ್ದ ಮೇಳಗಳು ಹೊಸ ರೀತಿಯ ಕಥಾಹಂದರದ ಪ್ರಸಂಗಗಳನ್ನು ಸಿದ್ಧಪಡಿಸಿಕೊಂಡು ತಿರುಗಾಟಕ್ಕೆ ತೊಡಗಿದವು. ಸಂಸ್ಕೃತ ನಾಟಕಕಾರರ ಕೃತಿಗಳನ್ನು ಆಧರಿಸಿದ ಪ್ರಸಂಗಗಳು, ಚಂದಮಾಮ ಕಥೆಯಾಧಾರಿತ ಪ್ರಸಂಗಗಳು, ಸಾಮಾಜಿಕ, ಐತಿಹಾಸಿಕ, ಸಿನಿಮಾ ಕಥೆಗಳು ಯಕ್ಷಗಾನ ಪ್ರಸಂಗದ ವಸ್ತುಗಳಾದವು. ಅವುಗಳನ್ನು ರಂಗದಲ್ಲಿ ಪ್ರಸ್ತುತಪಡಿಸುವಾಗ ಜನಾಕರ್ಷಣೆಗಾಗಿ ಅದ್ಧೂರಿಯ ಪ್ರಚಾರ, ಕಣ್ಣು ಕೋರೈಸುವಂತಹ ಬೆಳಕಿನ ವಿನ್ಯಾಸ, ಬೆಡಗಿನ ವಸ್ತ್ರಾಭರಣಗಳನ್ನು ಬಳಸಿಕೊಂಡರು. ಗಲ್ಲಾಪೆಟ್ಟಿಗೆಯನ್ನು ತುಂಬಿಸುವುದಕ್ಕಾಗಿ ನಿಜವಾದ ಆನೆ, ಕುದುರೆ ಮೊದಲಾದ ಪ್ರಾಣಿಗಳನ್ನೇ ರಂಗದ ಮೇಲೆ ತಂದರು. ನಾಟಕ, ಸಿನಿಮಾಗಳಲ್ಲಿನ ನಾಟಕೀಯತೆ, ದೃಶ್ಯ ಸಂಯೋಜನೆಯನ್ನು ಯಕ್ಷಗಾನದಲ್ಲಿಯೂ ಅಳವಡಿಸಿಕೊಂಡರು. ಆ ಬಳಿಕ ಕ್ಷೇತ್ರ ಮಹಾತ್ಮೆಗಳ ಅಬ್ಬರವು ಹೆಚ್ಚಾಯಿತು. ಭೂತಕೋಲಗಳಲ್ಲಿ ಪ್ರಕಟಗೊಳ್ಳುವ ದೈವಗಳ ಬಗೆಗೆ ಪ್ರಸಂಗಗಳನ್ನು ರಚಿಸಿ ಯಕ್ಷಗಾನ ರಂಗದಲ್ಲಿ ಭೂತನರ್ತನವನ್ನು ಮಾಡಿಸಿದರು. ಇಂಪಾದ ಚಂಡೆ ಮದ್ದಳೆಗಳ ನಾದವನ್ನು ಮೂಲೆಗುಂಪಾಗಿಸುವಂತಹ ಬ್ಯಾಂಡುಗಳನ್ನು ಬಲವಂತವಾಗಿ ಎಳೆತಂದು ಯಕ್ಷಗಾನದ ಭಾಗವಾಗಿಸಲು ಯತ್ನಿಸಿದರು. ಸಿನಿಮಾ ಹಾಡುಗಳನ್ನು ಯಥಾವತ್ತಾಗಿ ಯಕ್ಷಗಾನ ರಂಗದಲ್ಲಿ ಬಳಸಿದರು. ಪೂರ್ವರಂಗದ ಭಾಗದಲ್ಲಿ ಭರತನಾಟ್ಯವನ್ನೂ ಮಾಡಿಸಿ ಪ್ರೇಕ್ಷಕರಿಂದ ಚಪ್ಪಾಳೆಗಿಟ್ಟಿಸಿಕೊಂಡರು. ಪ್ರಸಂಗ ಸಾಹಿತ್ಯದ ಭಾಷೆಯಲ್ಲಿಯೂ ಪರಿವರ್ತನೆಗಳಾದವು. ನಡುಗನ್ನಡ ಭಾಷೆಯ ಪ್ರಸಂಗಗಳಲ್ಲದೆ ತುಳು, ಸಂಸ್ಕೃತ, ಹಿಂದಿ, ಇಂಗ್ಲಿಷ್, ಮರಾಠಿ, ಕೊಂಕಣಿ, ಹವ್ಯಕ ಕನ್ನಡ, ಕುಂದಗನ್ನಡ ಭಾಷೆಗಳಲ್ಲಿಯೂ ಪ್ರಸಂಗ ರಚನೆಯಾಗಿ ಕೆಲವು ಪ್ರದರ್ಶನಗಳನ್ನು ಕಂಡವು. ಡಾಕ್ಟರ್ ಶಿವರಾಮ ಕಾರಂತರು ಮಾತುಗಳೇ ಇಲ್ಲದ ಯಕ್ಷಗಾನ ಬ್ಯಾಲೆಯನ್ನು ರೂಪಿಸಿ ವೇಷಭೂಷಣದಲ್ಲಿ ಬದಲಾವಣೆ ತಂದು ಭಾಷೆಯ ಮಿತಿಯನ್ನು ಮೀರಿ ವಿದೇಶಗಳಲ್ಲಿಯೂ ಯಕ್ಷಗಾನ ಕಲೆಯನ್ನು ಪ್ರದರ್ಶಿಸಿದರು. ಪೂರ್ಣರಾತ್ರಿಯ ಪ್ರದರ್ಶನದಿಂದ ಸಮಯಮಿತಿಯತ್ತ ಸ್ಥಿತ್ಯಂತರ.
ಹಿಂದಿನ ಬಯಲಾಟದ ಪ್ರಸಂಗಗಳು ಸೂರ್ಯಾಸ್ತಕ್ಕೆ ಆರಂಭವಾದರೆ ಸೂರ್ಯೋದಯದವರೆಗೂ ನಡೆಯುತ್ತಿದ್ದವು. ಮುಸ್ಸಂಜೆಯ ಹೊತ್ತಿಗೆ ಕೇಳಿ ಬಡಿದು ಚೌಕಿ ಪೂಜೆ ಮಾಡಿ ಪೂರ್ವರಂಗದ ಭಾಗವನ್ನೆಲ್ಲ ಮುಗಿಸುವಾಗಲೇ ಅರ್ಧರಾತ್ರಿಯಾಗುತ್ತಿತ್ತು. ಅರ್ಧರಾತ್ರಿಯ ಬಳಿಕ ಯಾವುದಾದರೊಂದು ಪೌರಾಣಿಕ ಪ್ರಸಂಗವನ್ನು ಆಡಿ ತೋರಿಸುತ್ತಿದ್ದರು. ಕಥೆಯು ದೀರ್ಘವಾಗಿದ್ದಾಗ ಮುಂಜಾನೆ 7 ಗಂಟೆಯವರೆಗೂ ಪ್ರದರ್ಶನ ಮುಗಿಯುತ್ತಿರಲಿಲ್ಲ. ಯಕ್ಷಗಾನವನ್ನು ನೋಡಲು ಬರುವ ಪ್ರೇಕ್ಷಕರು ಇಂದಿನಂತೆ ಒತ್ತಡದ ಜೀವನವನ್ನು ಕಂಡಿಲ್ಲವಾದ್ದರಿಂದ ತಾಳ್ಮೆಯಿಂದ ಬೆಳಗಿನವರೆಗೂ ಪ್ರಸಂಗವನ್ನು ಕಂಡು ಕಣ್ತುಂಬಿಕೊಳ್ಳುತ್ತಿದ್ದರು. ಕ್ರಮೇಣ ಮನುಷ್ಯನ ಬದುಕು ಒತ್ತಡಗಳ ಗೂಡಾಗಿ ಪರಿಣಮಿಸಲು ತೊಡಗಿದ್ದರಿಂದ ಹಾಗೂ ಮನರಂಜನೆಗಾಗಿ ಹಲವು ಮಾಧ್ಯಮಗಳು ಹುಟ್ಟಿಕೊಂಡ ಕಾರಣದಿಂದ ಪೂರ್ಣರಾತ್ರಿಯ ಆಟಗಳಿಗೆ ಪ್ರೇಕ್ಷಕರ ಕೊರತೆ ಉಂಟಾಯಿತು. ಈ ಸ್ಥಿತಿ ನಿರಂತರವಾದಾಗ ಅನೇಕ ಮೇಳಗಳು ಪೂರ್ಣರಾತ್ರಿಯ ಪ್ರದರ್ಶನದಿಂದ ಸಮಯಮಿತಿ ಪ್ರದರ್ಶನಕ್ಕೆ ಒಗ್ಗಿಕೊಂಡವು. ಈ ವ್ಯವಸ್ಥೆ ಪ್ರೇಕ್ಷಕರಿಗೂ ಹಿತವೆನ್ನಿಸಿತು. ಸುಮಾರು 3.5-4 ತಾಸುಗಳಲ್ಲಿ ಪ್ರದರ್ಶನವೇ ಮುಗಿದು ಹೋಗುವ ಕಾರಣ ರಾತ್ರಿಯಿಡೀ ನಿದ್ದೆ ಬಿಟ್ಟು ಆಯಾಸಪಟ್ಟು ಯಕ್ಷಗಾನ ನೋಡುವ ಪ್ರಯಾಸದಿಂದ ಪ್ರೇಕ್ಷಕ ಮುಕ್ತನಾದ. ಇತ್ತೀಚೆಗಂತೂ ಕಾಲಮಿತಿಯ ಆಟಕ್ಕೂ ಪ್ರೇಕ್ಷಕರಿಲ್ಲದೆ 1.5 ತಾಸಿನ ಆಟಕ್ಕೆ ಬೇಡಿಕೆ ಹೆಚ್ಚಾಗುತ್ತಿದೆ. ಪೂರ್ಣ ಪ್ರಸಂಗವನ್ನು ನೋಡುವ ತಾಳ್ಮೆ ಇಲ್ಲದೆ ಯಕ್ಷಗಾನದ ಸ್ಥಾನದಲ್ಲಿ ನಾಟ್ಯವೈಭವ, ಗಾನವೈಭವಗಳ ಪ್ರಾಬಲ್ಯವೂ ಹೆಚ್ಚಾಗಿಬಿಟ್ಟಿದೆ. ಯಕ್ಷಗಾನವು ಕುಣಿತ, ಅಭಿನಯ, ಮಾತು, ವೇಷಭೂಷಣ, ಹಿಮ್ಮೇಳ, ಮುಮ್ಮೇಳ, ಪ್ರಸಂಗ ಸಾಹಿತ್ಯ, ರಂಗ ನಿರ್ವಹಣೆ ಎಲ್ಲದರಲ್ಲಿಯೂ ಮಹತ್ವದ ಸ್ಥಿತ್ಯಂತರವನ್ನು ಕಂಡಿದೆ. ಪುರುಷರಷ್ಟೇ ಭಾಗವಹಿಸುತ್ತಿದ್ದ ಈ ಕಲೆಯಲ್ಲಿ ಈಗ ಮಹಿಳೆಯರೂ ತೊಡಗಿಸಿಕೊಂಡಿದ್ದಾರೆ. ದೇಶದ ವ್ಯಾಪ್ತಿಯನ್ನು ಮೀರಿ ವಿದೇಶಗಳಲ್ಲಿ ಹಲವು ಯಕ್ಷಗಾನ ಕಾರ್ಯಕ್ರಮಗಳೂ ನಡೆಯುತ್ತಿವೆ. ಪ್ರಚಾರಕ್ಕಾಗಿ ವಿಧ ವಿಧದ ಮಾಧ್ಯಮಗಳು ಮುಂಚೂಣಿಯಲ್ಲಿವೆ. ಜೋಡಾಟ, ಕೂಡಾಟ, ಅಟ್ಟಣಿಗೆಯಾಟ, ದ್ವಂದ್ವ ಗಾಯನಗಳೊಂದಿಗೆ ಜನಾಕರ್ಷಣೆಗಾಗಿ 7 ಮದ್ದಳೆ, 7 ಚಂಡೆಗಳ ವಾದನದ ಪೈಪೋಟಿ ಪ್ರದರ್ಶನಗಳು ಭರದಿಂದ ನಡೆಯುತ್ತಿವೆ. ಈ ಸ್ಥಿತ್ಯಂತರವನ್ನು ಪಟ್ಟಿ ಮಾಡುತ್ತಾ ಹೋದರೆ ಮಹಾಪ್ರಬಂಧಕ್ಕೂ ಹಿರಿದಾದ ಗ್ರಂಥವಾಗುವುದರಲ್ಲಿ ಸಂಶಯವಿಲ್ಲ. ನಾವು ನಮ್ಮ ನಿತ್ಯದ ಬದುಕಿನಲ್ಲಿಯೇ ಹಲವು ಸ್ಥಿತ್ಯಂತರವನ್ನು ಅನುಭವಿಸುವಾಗ ಪ್ರಾಚೀನ ಕಲೆಯೊಂದು ಅಂದಿನಿಂದ ಇಂದಿನವರೆಗೆ ಅನೇಕ ಮಾರ್ಪಾಡುಗಳಿಗೆ ಒಳಗಾಗಿರುವುದನ್ನು ಆಕ್ಷೇಪಿಸುವಂತಿಲ್ಲ. ಪರಿವರ್ತನೆ ಜಗದ ನಿಯಮ. ಆದರೆ ಯಾವುದೇ ಪರಿವರ್ತನೆಯಾಗಲಿ ಮೂಲದ ಸತ್ವವನ್ನು, ಶ್ರೀಮಂತಿಕೆಯನ್ನು ಸಂಪೂರ್ಣವಾಗಿ ಮರೆಸುವಂತೆ ಆಗಬಾರದು. ಹಾಗಾದರೆ ಅದು ತನ್ನ ಅಸ್ತಿತ್ವವನ್ನೇ ಕಳೆದುಕೊಂಡು ಬಿಡುತ್ತದೆ. ಯಕ್ಷಗಾನವು ಹಲವು ಸೋದರ ಕಲೆಗಳಿಂದ ಅನೇಕ ಸಂಗತಿಗಳನ್ನು ಎರವಲು ಪಡೆದುಕೊಂಡೇ ಬೆಳೆದಿದೆ. ಕೊಡುಕೊಳ್ಳುವಿಕೆ ಬೆಳವಣಿಗೆಗೆ ಪೂರಕ.
ಹಾಗೆಂದು ತನ್ನತನವನ್ನು ಎಂದೂ ಬಿಟ್ಟುಕೊಡದಂತೆ ಕಾಲಕ್ಕೆ ತಕ್ಕಂತೆ ಮೂಲದ ಚೌಕಟ್ಟಿನಲ್ಲಿ ವಿಕಾಸಗೊಂಡರೆ ಅದು ಕಲೆಯ ನೆಲೆಯನ್ನು ವಿಸ್ತರಿಸುತ್ತದೆ. ಅಂದಿನ ಯಕ್ಷಗಾನದಲ್ಲಿ ಶಿಕ್ಷಿತರು, ಶ್ರೀಮಂತರ ಸಂಖ್ಯೆ ವಿರಳವಾಗಿತ್ತು. ಈಗ ಯಕ್ಷಗಾನವು ಎಲ್ಲ ರೀತಿಯಿಂದಲೂ ಬಲಿಷ್ಠಗೊಂಡಿದೆ. ಈ ಸ್ಥಿತ್ಯಂತರದ ಅವಧಿಯಲ್ಲಿ ಯಕ್ಷಗಾನವು ಅನೇಕ ಉತ್ತಮಾಂಶಗಳನ್ನು ಕಳೆದುಕೊಂಡಿದ್ದು ಎಷ್ಟು ಸತ್ಯವೋ, ಕಾಲದ ಕಾರಣದಿಂದ ಪಡೆದುಕೊಂಡಿದ್ದೂ ಅಷ್ಟೇ ಸತ್ಯ. ಹಾಗಾಗಿ ಸ್ಥಿತ್ಯಂತರವೆಂದರೆ ಕೇವಲ ಕಳೆದುಕೊಳ್ಳುವುದಷ್ಟೇ ಅಲ್ಲ, ಗಳಿಸಿಕೊಂಡಿದ್ದರ ಕುರುಹೂ ಹೌದು. ಯಕ್ಷಗಾನ ಕಲೆಯ ವಿಚಾರದಲ್ಲಿಯೂ ಈ ಮಾತು ಸುಳ್ಳಲ್ಲ.
ಇದುವರೆಗೆ ಯಕ್ಷಗಾನ ಸ್ಥಿತ್ಯಂತರ ಈ ವಿಚಾರದ ಕುರಿತಾಗಿ ಮಾತನಾಡಿದವರು ಉಡುಪಿಯ ಪೂರ್ಣಪ್ರಜ್ಞಾ ಶಿಕ್ಷಣ ಸಂಸ್ಥೆಯಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿರುವ ಶಿವಕುಮಾರ ಅಳಗೋಡು ಅವರು.